ಬನ್ನಿ ಮೇಡಮ್ ಅವರೇ, ಬನ್ನಿ, ಬೇಗ ಸ್ಟೇಜ್ ಮೇಲೆ ಬನ್ನಿ. ಯಾರು ಇದಾರೆ ಇರಪ್ಪ, ಯಾರು ಬೇಕು ನಿನ್ಗೆ? ಯಾರಿದ್ದಾರೆ ಇಲ್ಲಿ? ಇಲ್ಲಿ ಯಾರು ಅವ್ರೆ? ಯಾರಿದ್ದಾರೆ? ಯಾರ ಹೆಸರು ಹೇಳೋ? ಯಾರ ಹೆಸರು? ನಮ್ಮ ಸತೀಶ್ ಅವರಿಂದ ಜೋರಾಗಿ ಚಪ್ಪಾಳೆ ಹೊಡಿಬೇಕು ಎಲ್ಲರೂ.
ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ.
ಜೋರಾಗಿ ಚಪ್ಪಾಳೆ ಸತೀಶ್ ಅವರಿಗೆ, ಸತೀಶ್ ಅವರಿಗೆ, ಸತೀಶ್ ಅವರಿಗೆ.
ಲಾಸ್ಟಿನ ಕುಲದಲ್ಲಿ ಕೀಳ್ಯಾವುದು ಪ್ರೋಗ್ರಾಮ್ ಮುಗಿಸೋದಕ್ಕಿಂತ ಮುಂಚೆ ಆಡೋಂಥದ್ದು ಕುಲದಲ್ಲಿ ಕೀಳ್ಯಾವುದು ಡ್ಯಾನ್ಸು. ದಯವಿಟ್ಟು ಸ್ಟೇಜೇ ನಮ್ದು, ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಆಡ್ಬೋದು, ಎಲ್ರು ಬನ್ನಿ. ಕುಲದಲ್ಲಿ ಕೀಳ್ಯಾವುದು.
ಏ ರೇ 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 ಬರ್ರಿ ಮಕ್ಳು, ಅವ್ರದ್ದು ಹಾಕ್ತಾರೆ. ಅವ್ರ ಪ್ರೋಗ್ರಾಮ್ ಅಂದ್ಮೇಲೆ ಲಾಸ್ಟಲ್ಲಿ ನಿಮ್ದು.
ಸರ್ ಮಳೆ ಬರ್ತದೆ, ಮಳೆ ಮೇಡಮ್, ಮಳೆ ಬರ್ತಿದೆ ಮೇಡಮ್, ಎಲ್ಲಾರು.
ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯ ಕೀಳ್ ಯಾವುದು ಮೇಲ್ ಯಾವುದು, ಕುಲದಲ್ಲಿ ಕೀಳ್ ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ ಯಾವುದು.
ಹುಚ್ಚಪ್ಪ. ಚಿಕ್ಕ ಮಕ್ಳು ಇವಾಗ ಡ್ಯಾನ್ಸ್ ಮಾಡ್ತಾರೆ, ಮಳೆನೇ ನಿಂತೋಗುತ್ತೆ ಈಗ. ಲಾಸ್ಟ್ ಡ್ಯಾನ್ಸ್ ಸೂಪರ್ ಆಗಿ ಆಡ್ಬೇಕು. ಮಳೆ ಹಂಗೆ ನೀವು ವಾಪಸ್ ಹೋಗ್ಬೇಕು. ಮಳೆ ಅಷ್ಟು ಕರುಣೆ ತೋರಪ್ಪ, ನಮ್ಮ ಚಿಕ್ಕ ಮಕ್ಳು ಆಡ್ತಾ ಇದ್ದಾರೆ.
Hero, he's one of a kind. Don't know what he's got in mind. Power! Power! Strength that no one can fight. Power! Power! Greater than what's on your mind. He's on the board. He's on the board.
ಯಾರನ್ ಕೇಳಿದ್ರು ಅವನು ಶಾರ್ಟ್ ಟೆಂಪರು, ಲೋಕಲ್ ಡ್ಯಾನ್ಸರು, ಅವನಿಗೆ ಭಯಂಕರ ಫ್ಯಾನ್ಸ್ ಇದಾರಂತಣ. ಅವ್ನ್ ಡ್ಯಾನ್ಸ್ ನೋಡೋಕೆ ಊರೂರೇ ಸೇರ್ತಾರಂತೆ. ಮುಟ್ಗಿಟ್ಟಿರ ಹೈ ವೋಲ್ಟೇಜ್ ಪವರ್.
ಒಂದೂರಲ್ಲಿದ್ದ ಒಬ್ಬ ರಾಜ, ಈಗೂನು ಅವನೇ ನಮ್ಮ ರಾಜ, ಮುಂದೂನು ಇರುತ್ತಾನೆ ರಾಜ. ಆಜ ಆಜ ರಾಜ ರಾಜ.
ಹಿಡ್ಕೊಂಡು ಹೇಳುವೆ ಅನ್ನದ ತುತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು, ದೊಡ್ಡೋರು ಹೇಳೋರೆ ನಿಮಗೆ ಗೊತ್ತು. ಅಭಿಮಾನಿಗಳೇ ನಮ್ಮನೆ ದೇವ್ರು,
ನಮ್ಮನೆ ದೇವರು, ನಮ್ಮನೆ ದೇವರು,
ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ನಮ್ಮನೆ ದೇವರು,
ಅಭಿಮಾನಿಗಳೇ ನಮ್ಮನೆ ದೇವ್ರು,
ನಮ್ಮನೆ ದೇವ್ರು.
ನಿಮ್ಮಿಂದಾನೆ ನಮ್ಮೆದೆ ಉಸಿರು.
Power of Puneeth. Nagavalli ಲಕ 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 ಲಕ.
ವರೆ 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 ಗಣ್ಣ ವಯ್ಯಾರಿ ನಾನು, ಸುರ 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 ಮೊರ ಸಿಂಗಾರಿ ನಾನು, ಸಿರ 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 ಉಟ್ಟ ನಿರೆಯು ನಾನು, ನಾರಿ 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 ಪಟ್ಟ ನಂದನೆ ಇನ್ನು ಅಂಗೈ ತಾಳಕ್ಕೆ ನನ್ನ ಬಳೆ ಸದ್ದಿದು ಚನ್ನ ಬಲು ಬಿಂಕದ ನಡೆ ಬಿಂಕದ ನಡೆ ನನದು, ಮೂಗಿನಾಗೆ ನತ್ತು ಉಂಟು ನೋಡ ಸುಬ್ಬೆ, ಹಣೆ ಮ್ಯಾಗ ಚಾಂದು ಉಂಟು ಅಲ್ವೇ ಸುಬ್ಬೆ.
ಸೂಪರ್ ಸೂಪರ್ ಸೂಪರ್. ಚಪ್ಪಾಳೆ ಹೊಡೆಯರಿ, ಚಪ್ಪಾಳೆ ಹೊಡೆಯರಿ.
ವರ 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 ಗಣ್ಣ ವಯ್ಯಾರಿ ನಾನು, ಸುರ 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 ಮೊರ ಸಿಂಗಾರಿ ನಾನು.
ಹ್ಮ್ ಯಾರೇ ನೀನು?
ಕಲ್ಪನಾ.
ಇಲ್ಲಿಗೆ ಯಾಕೆ ಬಂದೆ?
ಲೆಕ್ಕ ಚುಕ್ತ ಮಾಡೋದಿಕ್ಕೆ.
ಅರ್ಥ ಆಗೋ ಹಾಗೆ ಹೇಳು.
ಕೊಲೆಗಡುಕನ ಕಥೆಯ ಮುಗಿಸಿ, ಕೊರಳ ನರವ ಕಡಿದು ಮುಗಿಸಿ, ಇಂಚಿಂಚಾಗಿ ದೇಹ ಸೀಳಿ, ನಡು ಬೀದಿಲಿ ನರಕ ತರಿಸಿ, ಕೀಟದಂಗೆ ಹೊಸಕಿ ಬಿಡಲು, ಬಿಸಿಯ ರಕ್ತ ಬಸಿದು ಬಿಡಲು, ತುಂಡು ತುಂಡು ತುಂಡರಿಸಲು, ತಪ್ಪುಗಳ ತಲೆ ಕಡಿಯಲು, ಅಬ್ಬರಿಸುತ್ತ ಬೊಬ್ಬಿರಿಯುತ್ತ ಬಲಿಪೀಠ ಅಣಿ ಮಾಡಿರುವೆ. ಬಂದಳು ಬಂದಳು ನೋಡು, ಬಲಿ ಹಾಕುತ್ತಾಳೆ ಕಲ್ಪನಾ. ಏ ಎಲ್ಲಮ್ಮ ದೇವಿಯ ಮುಂದೆ ಎಡೆ ಹಾಕುತ್ತಾಳೆ ಕಲ್ಪನಾ. ಗಡ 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 ನಡುಗು ನಿಂಗೆ ಗುಡುಗು ಆಗುತ್ತಾಳೆ, ಸಿಡಿ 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 ಸಿಡಿಲು ನಂಗೆ ಬಡಿದುಕೊಳ್ಳುತ್ತಾಳೆ. ಬಂದಳು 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 ಬಂದಳು, ಸುಂಟರ ಗಾಳಿ ಹಂಗೆ ಬಂದವಳು, ಸಂಹಾರ ಮಾಡೋ ಶೂಲ ತಂದವಳು, ಹೇ ಗಂಡು ಹೆಣ್ಣು ಸೇರಿ ಬಂದವಳು, ನಿನ್ನ ಅಂತ್ಯ ನೋಡಲೆಂದು ಬಂದವಳು. ಲೇ ಲೇ ಲೇ, ಬಂದಳು ಬಂದಳು ನೋಡು, ಬಲಿ ಹಾಕುತ್ತಾಳೆ ಕಲ್ಪನಾ. ಏ ಎಲ್ಲಮ್ಮ ದೇವಿಯ ಮುಂದೆ ಎಡೆ ಹಾಕುತ್ತಾಳೆ ಕಲ್ಪನಾ.
ಯಾವುದು ಕುಲದಲ್ಲಿ ಕೀಳ್ಯಾವುದು ಈಗ?
Disconnected.